ಅಮ್ಮ, ಸರ್ಕಾರಿ ಕೆಲಸದ ಬಗ್ಗೆ ಅಮ್ಮ, ವೇಗವಾಗಿ ಆಗುತ್ತೆ ಅನ್ನಂಗಿತ್ತು ಅಂದರೆ ಎಡಗಡೆ ಕೊಡಮ್ಮ, ಇಲ್ಲ ಸ್ವಲ್ಪ ನಿಧಾನ ಆಗುತ್ತೆ ಅನ್ನಂಗಿತ್ತು ಅಂದರೆ ಬಲಗಡೆ ಕೊಡಮ್ಮ.
ಸರ್, ನಾವು ಯೂಟ್ಯೂಬಲ್ಲೇ ನೋಡಿರೋದು. ನಾವು ತುಮಕೂರು ಹತ್ರ ಕೊಳಲ, ಉಳ್ಗೆರೆ ಕೊಳಲ ಅಂತ ನಾವು ಯೂಟ್ಯೂಬಲ್ಲಿ ನೋಡ್ದೋ. ನಾವಿದೇನು ಕಣ್ಕಟ್ಟ ಬಾಯ್ಕಟ್ಟ ನಮಗೂ ಗೊತ್ತಾಗಲಿಲ್ಲ. ಅದು ಕಲ್ಲು ತಿರುಗಬೇಕು ಅಂದರೆ ಸುಮ್ಮನೆ ಅಲ್ಲ, ಏನೋ ಕೆಲವು ಕಡೆ ಕೈ ಕಟ್ಟು ಬಾಯಿ ಕಟ್ಟು ಇವೆಲ್ಲ ನಡೀತವೆ. ಬಟ್ ಇಲ್ಲಿ ನನಗೊಂದು ನಿಜ ಅದು ಅನುಭವ ಹೇಳ್ತಿದ್ದೀನಿ. ಅದು ಹೆಂಗೆ ತಿರುಗ್ಬಿಡ್ತೈತೆ ನಮಗೂ ಡೌಟೇ, ಸುಳ್ಳು ಹೇಳೋದಲ್ಲ. ನಾನು ಯಾವುದೋ ಒಂದು ಕೆಲಸದ ಬಗ್ಗೆ ಕೇಳೋಣ ಅಂತ ಬಂದಿದ್ದೆ. ಬಟ್ ನನಗೆ ಡೌಟ್ ಇತ್ತು, ಏನು ಎತ್ತಿರುತ್ತೋ ಏನು ಕತೆನೋ ಅಂತ. ಬಟ್ ಇಲ್ಲಿ ಅನುಭವ ಚೆನ್ನಾಗಿದೆ ಸರ್. ಯಾವ ಯಾರೇ ಆಗಲಿ ದೇವ್ರು ಇದ್ದಾನೆ. ಇಲ್ಲ ಇಲ್ಲ, ಆ ಥರ ಏನಿಲ್ಲ ಇಲ್ಲಿ. ನಾನೇ ಹೇಳ್ತಿದ್ದೀನಲ್ಲ, ಇದು ಕಣ್ಕಟ್ಟ ಬಾಯ್ಕಟ್ಟ ಅಂತ, ಆ ಥರ ಏನೂ ಇಲ್ಲ. ದೇವ್ರು ಇದ್ದಾನೆ, ನಂಬಿ ಬಂದರೆ ಯಾವ ದೇವ್ರಿಗೂ ಏನು ಕೈ ಬಿಡಲ್ಲ. ನಾನು ಇವತ್ತು ಕಣ್ಣಾರ ಕಂಡಿರೋದು ಹೇಳ್ತಿದ್ದೀನಿ. ಬಟ್ ಆಟೋಮೆಟಿಕ್ ಅದೇ ತಿರುಗುತ್ತೆ ಸರ್. ಈಗ ನಮ್ಮ ಹುಡುಗನಿಗೆ ಎಡಗಡೆ ತಿರು ಬಲಗಡೆಗೆ ತಿರುಗ್ತು ಅಂದರೆ ನಿಧಾನ ಆಗ್ತೈತೆ ಅಂತ ಅವನಿಗೆ ಬಲಗಡೆ ತಿರುಗ್ತು. ಅವ್ರವರು ಕೇಳ್ಕೊಂಬಂದಿರೋ ಭಾಗ್ಯ ಅದು, ನಾವು ಹೇಳೋದೇನಿಲ್ಲ ಇಲ್ಲಿ.